ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಬಯಸುವುದಕ್ಕಿಂತ ಹೆಚ್ಚಾಗಿ ಆಶೀರ್ವದಿಸುವ ದೇವರು. ಅದಕ್ಕೆ ಆಧಾರವಾಗಿ ಎಫೆಸ ಪತ್ರಿಕೆ 3ನೇ ಅಧ್ಯಾಯ 20 ಮತ್ತು 21ನೆಯ ವಚನ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತೇಸುವಿನಲ್ಲಿಯೂ ತಲಾತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ, ಆಮೇನ್. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ದೇವರು ನಾವು ಆಲೋಚಿಸುವುದಕ್ಕಿಂತ ಮಿಗಿಲಾದ ಸಂಗತಿಗಳನ್ನು ನಮ್ಮ ಜೀವಿತದಲ್ಲಿ ಮಾಡುವರೆಂಬುದಾಗಿ ಈ ವಚನದ ಮೂಲಕ ನಾವು ತಿಳಿದುಕೊಳ್ಳಬಹುದಾಗಿದೆ. ನೋಡ್ರಿ, ನಮ್ಮ ಬಯಕೆಗಳಿಗೆ, ಕನಸುಗಳಿಗೆ, ಆಸೆಗಳಿಗೆ ಒಂದು ಮಿತಿ ಇದೆ. ಆದರೆ ದೇವರ ಆಶೀರ್ವಾದಕ್ಕೆ ಯಾವುದೇ ಮಿತಿ ಇಲ್ಲ. ದೇವರು ಯಾವಾಗಲೂ ನಾವು ಬಯಸುವುದಕ್ಕಿಂತ ಹೆಚ್ಚಾಗಿ ಆಶೀರ್ವದಿಸುವಂಥ ದೇವರಾಗಿದ್ದಾರೆ. ಅದಕ್ಕೆ ವಚನದಲ್ಲಿ ನೋಡ್ತೇವೆ, ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡುವ ದೇವರು. ಒಂದು ಸಂಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಹುಡುಗ ತನ್ನ ತಂದೆಯೊಂದಿಗೆ ಒಂದು ಅಂಗಡಿಗೆ ಹೋದನು. ತಮಗೆ ಬೇಕಾದ ವಸ್ತುಗಳನ್ನು ಖರೀದಿಸಿ ಮನೆಗೆ ಹೋಗುವ ಸಮಯದಲ್ಲಿ ಆ ಅಂಗಡಿಯ ಮಾಲೀಕ ಒಂದು ಚಾಕ್ಲೇಟ್ ಬಾಟಲಿಯನ್ನು ತೋರಿಸಿ ಆ ಮಗುವನ್ನು ನೋಡಿ, ಮಗು ನಿನಗೆಷ್ಟು ಬೇಕು ಅಷ್ಟು ಚಾಕ್ಲೇಟ್ ತೆಗೆದುಕೋ ಎಂಬುದಾಗಿ ಅವನಿಗೆ ತಿಳಿಸಿದ. ಅದನ್ನು ಕೇಳಿಸಿಕೊಂಡಂಥ ಮಗನು ತನ್ನ ತಂದೆಯನ್ನು ನೋಡಿದ. ತಂದೆ ಕೂಡ ಹೇಳಿದರು, ಮಗ ತೆಗೆದುಕೋ ಚಾಕ್ಲೇಟ್ ಎಂಬುದಾಗಿ ಹೇಳಿದಾಗ ಆಗ ಅವನು ತೆಗೆದುಕೊಳ್ಳಲಿಲ್ಲ. ಆಗ ತಿರುಗಿ ಮತ್ತೆ ಆ ಅಂಗಡಿಯ ಮಾಲೀಕ ಕೇಳಿದಾಗ, ಅಪ್ಪ ನಾನು ತೆಗೆದುಕೊಳ್ಳೋದಿಲ್ಲ, ನೀವೇ ತೆಗೆದುಕೊಡ್ರಿ ಎಂಬುದಾಗಿ ಹೇಳಿದ. ಆಗ ತಂದೆ ಬಾಟ್ಲಿಂದ ಚಾಕ್ಲೇಟನ್ನು ತೆಗೆದುಕೊಂಡು ಅವನಿಗೆ ಕೊಟ್ಟರು. ಆ ಇಬ್ಬರು ಅಂಗಡಿಯನ್ನು ದಾಟಿ ಹೊರಗಡೆ ಬಂದಾಗ ಮಗನನ್ನು ಕೇಳ್ತಾರೆ, ಮಗ ಯಾಕೆ ನೀನೇ ಚಾಕ್ಲೇಟ್ ತೆಗೆದುಕೊಳ್ಳಿಲ್ಲ, ಯಾಕೆ ನೀನು ನನ್ನ ಕೈಯಿಂದ ತೆಗೆಸಿ ತೆಗೆದುಕೊಂಡೆ ಎಂಬುದಾಗಿ ಕೇಳಿದಾಗ ಆಗ ಮಗ ಹೇಳಿದಂತೆ, ಅಪ್ಪ ನನ್ನ ಕೈ ಚಿಕ್ಕದಿದೆ, ನಾನು ತಗೊಂಡ್ರೆ ಎರಡೇ ಚಾಕ್ಲೇಟ್ ಬರೋದು, ನಿಮ್ಮ ಕೈ ದೊಡ್ಡದಿದೆ, ನೀವು ಕೈ ಜಾಸ್ತಿ ತಗೊಂಡ್ರೆ ಜಾಸ್ತಿ ಚಾಕ್ಲೇಟ್ ಬರ್ತದೆ, ಅದಕ್ಕೆ ನಾನು ತೆಗೆದುಕೊಳ್ಳಿಲ್ಲ, ನೀವು ತೆಗೆದುಕೊಡ್ರಿ ಎಂಬುದಾಗಿ ನಾನು ಹೇಳಿದೆ. ನೋಡ್ರಿ, ಅದೇ ವಿಧದಲ್ಲಿ ನಮ್ಮ ಪರಲೋಕದ ತಂದೆ ಇದ್ದಾರೆ. ಓ ಸ್ತೋತ್ರ. ನಾವು ಏನು ಮಾಡಿದ್ರು, ನಾವು ಪ್ಲ್ಯಾನ್ ಹಾಕಿದ್ರು, ನಾವು ಎಷ್ಟು ಕಷ್ಟಪಟ್ಟರು ಕೂಡ ಅದು ಎಲ್ಲವಕ್ಕೂ ಒಂದು ಇತಿಮಿತಿ ಇದೆ. ಆದರೆ ಪರಲೋಕದ ತಂದೆ ನಮ್ಮನ್ನು ಬ್ಲೆಸ್ ಮಾಡುವಾಗ, ನಮ್ಮನ್ನು ಆಶೀರ್ವದಿಸುವಾಗ ಅದು ನಾವು ಬಯಸುವುದಕ್ಕಿಂತ ಹೆಚ್ಚಾದ ಆಶೀರ್ವಾದ ಇರುತ್ತದೆ. ಒಂದು ಪೂರ್ವಕಾಲ ವೃತ್ತಾಂತ 4:9 ಮತ್ತು 10ನೇ ವಚನದಲ್ಲಿ ಒಂದು ಯಾಬೇಜನ ಪ್ರಾರ್ಥನೆಯನ್ನು ನೋಡಬಹುದು. ಓ ಸ್ತೋತ್ರ. ಅವನ ತಾಯಿ ಅವನಿಗೆ ನೋವು ಎಂಬಂಥ ಹೆಸರನ್ನು ಕೊಟ್ಟು ಹೋಗ್ಬಿಟ್ಲು. ಅವನ ಜೀವನದಲ್ಲಿ ಯಾವುದೂ ಸರಿ ಇರಲಿಲ್ಲ ರೀ. ಆದರೆ ಅವನು ದೇವರ ಬಳಿಗೆ ಬಂದು, ಕರ್ತನೇ ನನ್ನನ್ನು ಬ್ಲೆಸ್ ಮಾಡ್ರಿ, ನಿನ್ನ ಹಸ್ತ ನನ್ನ ಜೊತೆಯಲ್ಲಿರಲಿ ಎಂಬುದಾಗಿ ಪ್ರಾರ್ಥಿಸಿದಾಗ ಅವನು ಬಯಸುವುದಕ್ಕಿಂತ ಹೆಚ್ಚಾಗಿ ದೇವರು ಅವನನ್ನು ಆಶೀರ್ವದಿಸಿದರು. ಹನ್ನಳು ಬಂಜೆಯಾಗಿದ್ದಳು. ದೈವ ಸಮ್ಮುಖದಲ್ಲಿ ಬಂದು ದೇವರೇ ಒಂದು ಮಗುವನ್ನು ಕೊಟ್ಟರೆ, ಗಂಡು ಮಗನನ್ನು ಕೊಟ್ಟರೆ ಸಾಕೆಂಬುದಾಗಿ ಕೇಳಿದ್ಲು. ಆದರೆ ದೇವರು ಅನೇಕ ಮಕ್ಕಳನ್ನು ಕೊಟ್ಟು ಆಶೀರ್ವಾದ ಮಾಡಿದರು. ಅಬ್ರಾಹ್ಮನು ಸಹ ಒಂದು ಮಗು ಇದ್ದರೆ ಸಾಕು ಎನ್ನುವ ಪರಿಸ್ಥಿತಿಯಲ್ಲಿ ಇದ್ದನು. ಆದರೆ ಕರ್ತನು ಅವನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಜೀವಿತದಲ್ಲಿ ಸಹ ಯಾವುದೋ ಒಂದು ಎದುರು ನೋಡುವಿಕೆಯಿಂದ ಇರಬಹುದು. ಈ ದಿವಸ ದೇವರು ತನ್ನ ವಚನದ ಮೂಲಕ ನಿಮ್ಮೊಂದಿಗೆ ಮಾತನಾಡುತ್ತಾ ಇದ್ದಾರೆ. ನೀವೇನು ಬಯಸ್ತಾ ಇದ್ದೀರಾ ಅದಕ್ಕಿಂತ ಹೆಚ್ಚಾಗಿ ಆಶೀರ್ವದಿಸ್ತೇನೆ. ನೀವೇನು ಬಯಸ್ತೀರಾ ಅದಕ್ಕಿಂತಲೂ ಹೆಚ್ಚಾಗಿ ನಾನು ನಿಮ್ಮನ್ನು ಬ್ಲೆಸ್ ಮಾಡ್ತೇನೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಒಂದು ನಿಮಿಷ ಕಣ್ಗಳನ್ನು ಮುಚ್ಚೋಣ. ಸ್ತೋತ್ರ. ಕರ್ತನು ಈ ದಿನವೇ ನೀವು ಬಯಸುವುದಕ್ಕಿಂತ ಹೆಚ್ಚಾಗಿ, ನೀವು ಬಯಸುವುದಕ್ಕಿಂತ ಮಿಗಿಲಾಗಿ ದೇವರು ನಿಮ್ಮನ್ನು ಬ್ಲೆಸ್ ಮಾಡಲಿಕ್ಕಿದ್ದಾರೆ. Hallelujah. Thank you Jesus, thank you Jesus. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಿನ್ನ ವಚನವನ್ನು ದೇವರೇ ನಾವು ಧ್ಯಾನಿಸಿದ ಹಾಗೆ ನಾವು ಬಯಸುವುದಕ್ಕಿಂತ ಮಿಗಿಲಾಗಿ ಆಶೀರ್ವದಿಸುವ ದೇವರು ನೀವಪ್ಪ. ಈ ದಿನ ಕೂಡ ಯಾವೆಲ್ಲ ವಿಷಯಗಳಿಗಾಗಿ ನಿನ್ನ ಮಕ್ಕಳು ಎದುರು ನೋಡುತ್ತಾ ಇದ್ದಾರೋ, ಬೇಡಿಕೊಳ್ಳುತ್ತಾ ಇದ್ದಾರೋ, ಈ ವಚನದಂತೆ ಸ್ವಾಮಿ ಅವರ ಜೀವಿತದಲ್ಲಿ ಮೇಲ್ಮೆಯಾದ ಸಂಗತಿಗಳು ಸಂಭವಿಸಲೆಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ. ಎಲ್ಲ ಕುಟುಂಬಗಳು ಆಶೀರ್ವದಿಸಲ್ಪಡಲಿ ಸ್ವಾಮಿ. ಈ ದಿನ ಕೂಡ ನಿನ್ನ ಜನರಿಗೆ ಬೇಕಾದ ಕೃಪೆಯನ್ನು, ಬಲವನ್ನು ಅನುಗ್ರಹಿಸ್ರಿ. ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನೀವು ಬಯಸುವುದಕ್ಕಿಂತ ಹೆಚ್ಚಾಗಿ ಬ್ಲೆಸ್ ಮಾಡಲಿಕ್ಕಿದ್ದಾರೆ, ನಂಬ್ರಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.